ಅದ್ದೂರಿಯಾಗಿ ಶಿವಯೋಗಿ ಸಿದ್ದರಾಮೇಶ್ವರ ಜಯಂತಿ ಆಚರಣೆ ಕಾರ್ಯಕ್ರಮದಲ್ಲಿ ಅತಿ ಹೆಚ್ಚು ಅಂಕಗಳಿಸಿದ ವಿದ್ಯಾರ್ಥಿಗಳಿಗೆ ಆತ್ಮೀಯವಾಗಿ ಸನ್ಮಾನ. chintamani ಸಂತರ ವಿಚಾರ ಹಾಗೂ ಸಾಧನೆಗಳನ್ನು ಪ್ರತಿಯೊಬ್ಬ ಯುವಕರು ಅಳವಡಿಸಿಕೊಂಡು ಯುವ ಪೀಳಿಗೆಗೆ ಪರಿಚಯಿಸಲು ಮುಂದಾಗಬೇಕು. ಮುಖ್ಯ ಭಾಷಣಕಾರರಾದ ಡಾಕ್ಟರ್ ನರಸಪ್ಪ ಪಿಹಾರ್ ಹೇಳಿದರು. ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಮತ್ತು chintamani taluk Bhovi ಸಂಘ ಸಂಯುಕ್ತ ಆಶ್ರಯದಲ್ಲಿ ನಗರದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಆಯೋಜಿಸಲಾಗಿದ್ದ ಶ್ರೀ ಶಿವಯೋಗಿ ಸಿದ್ದರಾಮೇಶ್ವರರವರ ಜಯಂತಿ ಸಮಾರಂಭ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಶಿವಯೋಗಿ ಸಿದ್ದರಾಮೇಶ್ವರರು 68,000 ವಚನಗಳನ್ನು ರಚಿಸಿ ಹಾಡಿದ್ದಾರೆ. ಅವುಗಳ ಪೈಕಿ ಈಗ 1689 ವಚನಗಳು ಮಾತ್ರ ಲಭಿಸಿವೆ. ಬಸವಣ್ಣ ಹಾಗೂ ಸಿದ್ದರಾಮೇಶ್ವರ ಶಿವಯೋಗಿಗಳು ಶ್ರೇಷ್ಠ ವಚನಕಾರರಾಗಿದ್ದಾರೆ. ಬಸವಣ್ಣನವರು ಸಾಮಾಜಿಕವಾಗಿ ಹೆಚ್ಚು ಒತ್ತು ಕೊಡುತ್ತಿದ್ದರು. ಸಿದ್ದರಾಮೇಶ್ವರರು ಸಮಾಜ ಸೇವೆಯಲ್ಲಿ ತೃಪ್ತಿ ಪಡೆಯುತ್ತಿದ್ದರು ಎಂದರು. ಭೋವಿ ಸಮುದಾಯದ ಮುಖಂಡರಾದ ಎಂ ಗುರ್ರಪ್ಪರವರು ಮಾತನಾಡಿ, ಆಧ್ಯಾತ್ಮ ಪರಂಪರೆ ಹೊಂದಿರುವ ದೇಶದಲ್ಲಿ ದಿವ್ಯಜ್ಞಾನಿಗಳನ್ನು ಮುಂದಿನ ಜನಾಂಗಕ್ಕೆ ಪರಿಚಯಿಸಲು ಅವರ ಚಿಂತನೆಗಳನ್ನು ಅನುಷ್ಠಾನಕ್ಕೆ ತರಬೇಕು ಎಂದು ಹೇಳಿದರು. ಇನ್ನು ಈ ಸಂದರ್ಭದಲ್ಲಿ ಭೋವಿ ಸಮುದಾಯದ ಪಿಯುಸಿ, ಎಸ್ಎಸ್ಎಲ್ಸಿಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿರುವ ವಿದ್ಯಾರ್ಥಿಗಳಿಗೆ ಹಾಗೂ ಸಮುದಾಯದ ಮುಖಂಡರುಗಳಿಗೆ ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ತಾಲೂಕು ದಂಡಾಧಿಕಾರಿಗಳಾದ ಕೆಆರ್ ಸುದರ್ಶನ್ ಯಾದವ್, ಕೃಷಿಕ ಸಮಾಜದ ಅಧ್ಯಕ್ಷರಾದ ಎಂ ಗೋವಿಂದಪ್ಪ, ಟಿಎಪಿಸಿಎಂಎಸ್ ಅಧ್ಯಕ್ಷರಾದ ಎನ್ ನಾಗೇಶ್, ನಂಜುಂಡಗೌಡ, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ಶ್ರೀನಿವಾಸ್, ರಾಂಪುರ ಶ್ರೀನಿವಾಸ್, ವಕೀಲರಾದ ಗೋಪಾಲಕೃಷ್ಣ, ನವೀನಕೃಷ್ಣ, ಅಶ್ವಥಮ್ಮ, ನಾರಾಯಣಪ್ಪ, ಸರಸ್ವತಿ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಉಮಾದೇವಿ ಸೇರಿದಂತೆ ಭೋವಿ ಸಮುದಾಯದ ಮುಖಂಡರುಗಳು ಹಾಜರಿದ್ದರು.
ನರಸಪ್ಪ ಸರ್ ಅವರಿಗೆ ಸನ್ಮಾನ. ದಯವಿಟ್ಟು ಬನ್ನಿ ಸರ್, ಬನ್ನಿ ಸರ್.
ಗೋಪಿ ಸರ್, ನಿಮಿಷ ನೋಡ್ಬಿಡಿ.
ಸನ್ಮಾನ ಸ್ವೀಕರಿಸಬೇಕಾಗಿ ಹೃತ್ಪೂರ್ವಕ.
ಇಲ್ಲಿನ ವಿಧಾನಸೌಧಕ್ಕೆ ನಾವೆಲ್ಲ ಗುಂಪಾದ್ರೆ ಸುಮ್ಮನೆ ನಾವು ಸುಮಾರು ಇವಾಗ 500 600 ಜನ ಗುಂಪು ಮಾಡ್ಕೊಂಡ್ರೆ ಏನೂ ಸಾಧನೆ ಮಾಡೋಕ್ಕಾಗೋದಿಲ್ಲ. ಸಂಘಟನೆಯನ್ನು, ದಯವಿಟ್ಟು ಸಂಘಟನೆಯನ್ನು ಬಲಪಡಿಸಿ. ನಾವು ತುಂಬಾ ನೊಂದವರು, ನಾವು ಇನ್ನೊಬ್ಬರ ಸಮಾಜಕ್ಕಿಂತ ನಾವು ಹಿಂದೆ ಇರ್ತಕ್ಕಂಥ ಸಮಾಜದವರು. ನಾಳೆ ಬೆಳಗ್ಗೆ ನಮ್ಮ ಮಕ್ಕಳಿಗೆ ಅವರಿಗೆ ನಾವೆಲ್ಲ ಸೇರಿ ಗುಣಮಟ್ಟದ ವಿದ್ಯಾಭ್ಯಾಸವನ್ನು ಕೊಡಿಸೋಣ. ಆ ವಿದ್ಯಾಭ್ಯಾಸದಿಂದ ನಾವು ಮುಂದಿನ ಅವರು ನಾವು ಈ ಎಲ್ಲ ಒಂದು ಹೋರಾಟವನ್ನು ಮಾಡಬೇಕು. ನಮ್ಮ ಬೇಡಿಕೆಗಳು ಇನ್ನೂ ಇನ್ನೂ ಇದೆ. ನಾವು ತಾಲೂಕು ಪಂಚಾಯತ್ ಸದಸ್ಯರಾಗಬೇಕು, ನಾವು ಜಿಲ್ಲಾ ಪಂಚಾಯತಿ ಸದಸ್ಯರಾಗಬೇಕು, ಲೋಕಸಭಾ ನಮಗೆ ಸಮುದಾಯ ಭವನ ಅವಶ್ಯಕತೆ ಇದೆ. ಈ ಸಮುದಾಯ ಭವನಕ್ಕೆ ನಮ್ಮ ಮುಖಂಡರೆಲ್ಲ ಸೇರಿ ತಾವು ಆ ಸಮುದಾಯ ಮುಂದಿನ ವರ್ಷದೊಳಗೆ ಆ ಸಮುದಾಯ ಭವನಕ್ಕೆ ಜಾಗವನ್ನು ಮಂಜೂರು ಮಾಡ್ತಾರೆ. ಕೋರ್ಟ್ ಕೇಸುಗಳಿದೆ, ಆ ಕೋರ್ಟ್ ಕೇಸುಗಳನ್ನು ತೆರವುಗೊಳಿಸಬೇಕು. ಈಗ ಅರಣ್ಯ ಇಲಾಖೆಯವರು ನಮ್ಮ ಸ್ವಾಧೀನದಲ್ಲಿರ್ತಕ್ಕಂಥ ಜಮೀನನ್ನು ಕಿತ್ಕೊಂಡಿದ್ದಾರೆ. ಅದನ್ನು ಹೋಗಿ 53, 57 ಅಲ್ಲೇ ಅವ್ರಿಗೆ ಹಕ್ಕುಪತ್ರಗಳನ್ನು ಕೊಡಬೇಕು. ಕುಂದುಕೊರತೆ ಸಭೆಗಳಿಗೂ ನಾವೆಲ್ಲ ನಮಗೂ ಆಹ್ವಾನವನ್ನು ನೀಡಬೇಕು. ನಮ್ಮ ಸಮಾಜದ ಮೇಲೆ ಪ್ರತಿನಿತ್ಯ ದೌರ್ಜನ್ಯ, ದಬ್ಬಾಳಿಕೆ ನಡೀತದೆ. ಅದರ ಬಗ್ಗೆ ನಮಗೂ ನ್ಯಾಯವನ್ನು ದೊರಕಿಸ್ಕೊಡ್ಬೇಕು ಸರ್ಕಾರ.
ಊಟ ತಿನ್ನೋಕ್ಕೆ ಕಷ್ಟಕಾಲ ಬರುತ್ತೆ ಅನ್ನೋ ಒಂದು ಮುನ್ಸೂಚನೆ ನಮ್ಮ ಸಿದ್ದರಾಮಯ್ಯ ಅವರಿಗೆ ಅರಿವಿದ್ದಾಗ ಅವರು ಕೆರೆ ಕಟ್ಟೆಗಳನ್ನು ಕಟ್ಟಿ ಎಲ್ಲ.